ಸರ್, ಅದೇ ಈಗ ಮರು ಎಣಿಕೆ ಬಗ್ಗೆ ಪ್ರತಿಕ್ರಿಯೆ ಕೇಳಲಿಕ್ಕೆ.
ಈಗಾಗಲೇ ಮರು ಎಣಿಕೆ ಬಗ್ಗೆ ಸುಪ್ರೀಂ ಕೋರ್ಟು ಒಂದು ತೀರ್ಮಾನ ಕೊಟ್ಟಿದೆ. ಆ ಆದೇಶ ನನಗೆ ಸಮಾಧಾನಕರವಾಗಿದೆ. ಆದಷ್ಟು ಬೇಗನೆ ಸುಪ್ರೀಂ ಕೋರ್ಟ್ ಆರ್ಡರ್ ಪ್ರಕಾರ ಕೌಂಟಿಂಗ್ ಆಗಬೇಕು ಅನ್ನೋದು ಕೂಡ ನನಗೆ ಆಸೆ ಇದೆ. ಅದು ಸಂಬಂಧಪಟ್ಟ ಅಧಿಕಾರಿಗಳು, ಅದು ಎಲೆಕ್ಷನ್ ಕಮಿಷನರ್ ಆಗಿರ್ಬೋದು, ಇಲ್ಲ ಜಿಲ್ಲಾ ಆಡಳಿತ ಆಗಿರ್ಬೋದು, ಆದಷ್ಟು ಬೇಗನೆ ಮಾಡಬೇಕು, ಮಾಡಲಿ ಅಂತ ಮನವಿ. ನಾನು ಮೊದಲಿಂದ ಕೂಡ ಒಂದು ಮಾತು ಹೇಳ್ತಿದ್ದೆ. ನನಗೆ ಕೌಂಟಿಂಗ್ ಆದಂಥ ಸಂದರ್ಭದಲ್ಲಿ ಕೌಂಟಿಂಗಲ್ಲಿ ನಾನು ಬೇರೆ ರೀತಿಯಲ್ಲಿ ನಾನು ಗೆಲ್ಲುವಂಥ ಪ್ರಯತ್ನ ಮಾಡೋಕ್ಕೆ ಹೋಗಲಿಲ್ಲ. ನಿಜವಾಗ್ಲೂ ರಿಯಾಲಿಟಿ ಕೌಂಟಿಂಗ್ ಆಯಿತು. ಕೌಂಟಿಂಗಲ್ಲಿ ನಾನು ಇನ್ನೂರ ನಲವತ್ತು ಓಟಲ್ಲಿ ಡಿಕ್ಲೇರ್ ಮಾಡಿದ್ದಾರೆ. ನನಗೆ ನಂಬಿಕೆ ಇದೆ, ಮೊದಲಿಂದ ಕೂಡ ಇದೇ ಹೇಳ್ತಾ ಇದ್ದೆ. ಕೋರ್ಟಲ್ಲಿ ಹೈಕೋರ್ಟಲ್ಲಿದ್ದಾಗೂ ಕೂಡ ಸುಮಾರು ಸಾರಿ ಹೇಳಿದ್ದೀನಿ. ಅವರೇನು ರೀಕೌಂಟಿಂಗು ಬೇಕು ಅಂತ ಕೇಳಿದ್ದಾರೆ, ನಾನು ಅದಕ್ಕೆ ವಿರೋಧ ಮಾಡೋದಿಲ್ಲ. ಅವ್ರು ಕೋರ್ಟ್ಗೆ ಹೋಗಿದ್ರೆ ನಾನು ಕೂಡ ಕೋರ್ಟ್ಗೆ ಹೋಗಿದ್ದೇನೆ. ಕೌಂಟಿಂಗ್ ಮಾಡಿದ್ದು ಸರಿ ಅಂತ ಇದೆ ಅಂತೇಳಿ ನಾನು ಡಿಫೆಂಡ್ ಮಾಡ್ಕೊಂಡಿದ್ದೇನೆ. ಆದರೆ ಹೈಕೋರ್ಟ್ ಏನಾದರೂ ಆ ಥರ ತೀರ್ಮಾನ ಕೊಟ್ಟರೆ ರೀಕೌಂಟಿಂಗ್ ನಾನು ಸ್ವಾಗತ ಮಾಡ್ತೇನೆ, ಅಪೀಲ್ ಹೋಗೋದಿಲ್ಲ ಅಂತೇಳಿ ನಾನು ಸುಮಾರು ಸಾರಿ ಹೇಳಿದ್ದೆ. ನಾನು ಬಹಿರಂಗ ಸಭೆಗಳಲ್ಲೂ ಕೂಡ ಹೇಳಿದ್ದೆ. ಆದರೆ ಹೈಕೋರ್ಟು ಜಡ್ಜ್ಮೆಂಟಲ್ಲಿ ಯಾಕಾಯಿತು, ಏನಾಯಿತು, ನಮ್ಮ ದೇಶದಲ್ಲಿ ಎಲ್ಲೂ ಆಗದಿರೋಂಥ ಒಂದು ಆದೇಶ ಆಗಬೇಕು, ಕೋರ್ಟ್ ಆದೇಶ ಆಗಬೇಕು. ಅಸಿಂಧು ಮಾಡಿ ರೀಕೌಂಟಿಂಗು ಅಂತ ಅದನ್ನು ಯಾವ ರೀತಿ ನಾವು ಅಕ್ಸೆಪ್ಟ್ ಮಾಡಬೇಕು? ಸುಪ್ರೀಂ ಕೋರ್ಟು ಆದೇಶನ ನೋವಾಯಿತು, ಬೇಜಾರಾಯಿತು. ಆದ್ದರಿಂದ ನಾನು ಸುಪ್ರೀಂ ಕೋರ್ಟ್ಗೆ ಅಪೀಲ್ ಹೋಗ್ಬೇಕಾಯಿತು. ಸುಪ್ರೀಂ ಕೋರ್ಟಲ್ಲಿ ನಾನು ಏನು ಅಂದ್ಕೊಂಡಿದ್ದೀನೋ, ನ್ಯಾಯದೇವತೆ ಇದೆ, ನ್ಯಾಯದಲ್ಲಿ ಜಯ ಸಿಗ್ತದೆ, ಧರ್ಮದಲ್ಲಿ ಜಯ ಸಿಗ್ತದೆ ಅನ್ನುವಂಥ ಚರ್ಚೆ ದೊಡ್ಡವರು ಹಿರಿಯರು ಏನು ಹೇಳ್ತಾರೆ ಅದು ನನಗೆ ಸಿಗ್ತದೆ. ನನ್ನ ಆಸೆ ಏನಿತ್ತು ಅದೇ ಆಗಿದೆ. ಅಸಿಂಧು ಅಂತ ಮಾಡಿದ್ರು ಸರಿ ಇಲ್ಲ ಅಂತೇಳಿ ಸುಪ್ರೀಂ ಕೋರ್ಟ್ ನಮ್ಮ ಕೇಸ್ ಕರೆದ ತಕ್ಷಣ ನಮ್ಮ ಕಡೆ ಲಾಯರ್ ಆಗಿರ್ಬೋದು, ಅವ್ರ ಕಡೆ ಲಾಯರ್ ಆಗಿರ್ಬೋದು, ಮಾತನಾಡೋಕ್ಕೆ ಬಿಡಲಿಲ್ಲ ಸುಪ್ರೀಂ ಕೋರ್ಟ್. ಅಸಿಂಧು ಯಾವ ರೀತಿ ಮಾಡಕ್ಕೆ ಬರ್ತದೆ ಅಂತೇಳಿ ಅವರೇ ಡಿಸ್ಕಸ್ ಮಾಡಿ ಅಸಿಂಧುಗೆ ತಕ್ಷಣ ಸ್ಟ್ರೈಕ್ ಕೊಡಬೇಕು ಅಂತ ತೀರ್ಮಾನ. ಆಮೇಲೆ ಕೌಂಟಿಂಗು ಆದೇಶ ಏನಿದು ಹೈಕೋರ್ಟ್ ಆದೇಶ, ಅದು ಕೌಂಟಿಂಗ್ ಆಗಲಿ ಬಿಡಿ ಅಂತೇಳಿ ತೀರ್ಮಾನ ಆಗಿದೆ. ಅದು ನಾಲ್ಕು ವಾರಲ್ಲೇ ಆಗಬೇಕು ಅಂತೇಳಿ, ಇಂಥ ಇಷ್ಟು ದಿವಸದಲ್ಲಿ ಆಗಬೇಕು ಅಂತೇಳಿ ಏನು ಸುಪ್ರೀಂ ಕೋರ್ಟು ಡೈರೆಕ್ಷನ್ ಆದೇಶ ಕೊಡುತ್ತೆ, ಅವ್ರು ನೋಡಿರ್ಬೇಕು ಅಂತ ಅನಿಸ್ತದೆ. ಕೌಂಟಿಂಗ್ ಆಗಲಿ ಅಂತೇಳಿ ಆಗಿದೆ. ಅದೇ ಕೌಂಟಿಂಗು ತಕ್ಷಣ ಆಗಲಿ, ಯಾವುದೇ ಕಾರಣಕ್ಕೂ ಕೂಡ ನನಗೆ ಆ ಕೌಂಟಿಂಗಲ್ಲಿ ಅನುಮಾನ ಇಲ್ಲ. ನಾನು ತುಂಬ ಫ್ರೀ ಆಗಿದ್ದೀನಿ. ಆಮೇಲೆ ಕೌಂಟಿಂಗ್ ಆದೇಶ ಆದಮೇಲೆ ಇನ್ನೂ ಫ್ರೀ ಆಗಿದೆ.
ರಿಜೆಕ್ಟ್ ಆಗಿರೋ ಪೋಸ್ಟಲ್ ಬ್ಯಾಲೆಟ್ಗಳನ್ನ ಕನ್ಸಿಡರ್ ಮಾಡಿದ್ರೆ
ಯಾಕೆ ಬರ್ತೀನಿ, ನಾನು ಅಲ್ಲಿಗೆ ಬರ್ತೀನಿ. ಯಾವುದೇ ಕೌಂಟಿಂಗಲ್ಲಿ ಅನುಮಾನ ಇಲ್ಲ ನನಗೆ. ಕೌಂಟಿಂಗ್ ವಿಷಯ ಬಂದಾಗ ನಾನು ಯೋಚನೆ ಕೂಡ ಮಾಡೋಕ್ಕೆ ಹೋಗಿಲ್ಲ. ಕೌಂಟಿಂಗಲ್ಲ ಇನ್ನೂರ ನಲವತ್ತೆಂಟು ಓಟಲ್ಲಿ ಗೆದ್ದಿದ್ದೀನಿ. ನಾಳೆ ರೀಕೌಂಟಿಂಗ್ ಆದಷ್ಟು ಬೇಗನೆ ಮಾಡಲಿ, ಲೇಟ್ ಆಗೋದು ಬೇಡ. ರೀಕೌಂಟಿಂಗ್ ಆದರೂ ಸಹಿತ ನಾನು ಇನ್ನೂರ ನಲವತ್ತೆಂಟು ಓಟು ಏನಾವತ್ತು ಡಿಕ್ಲೇರ್ ಆಗಿತ್ತು, ನನ್ನ ಪ್ರಕಾರ ಇನ್ನೂರ ನಲವತ್ತೆಂಟು ಓಟು ಡಿಕ್ಲೇರ್ ಕರೆಕ್ಟ್ ಇದೆ. ಮತ್ತೆ ಇನ್ನೂ ಒಂದು ಸಾರಿ ಕೌಂಟಿಂಗಲ್ಲೂ ಕೂಡ ನಾನೇ ಗೆಲ್ತೇನೆ. ಆಮೇಲೆ ಒಂಥರ ನೋವು ಕೂಡ ಇದೆ. ಏನು ಬೇಜಾರಿದೆ ನನಗೆ ಅಂದರೆ, ನಮ್ಮ ಮಾಲೂರು ತಾಲೂಕು ಒಂದು ಇತಿಹಾಸ ಇದೆ. ಮಾಲೂರು ತಾಲೂಕು ಇತಿಹಾಸ. ನನಗೆ ಬುದ್ಧಿ ಬಂದಿರೋ ಪ್ರಕಾರ ನಾನು ಹುಡುಗನಾಗಿದ್ದಾಗ ಇನ್ನೂ ಇನ್ನೂ ಯಾರ್ಯಾರಿದ್ರು ಅದೆಲ್ಲ ನನಗೆ ನೆನಪಿಲ್ಲ. ಲಿಂಗಾರೆಡ್ಡಿ ಅವರು ಇದ್ರು, ನನ್ನ ಹುಡುಗ ಆವಾಗ ನಮ್ಮ ಮನೆಗೆ ಬರ್ತಾ ಇದ್ರು ಲಿಂಗಾರೆಡ್ಡಿ ಅವರು. ಅವರು ಕೂಡ ನಾನು ಚಿಕ್ಕ ಹುಡುಗನ ನೋಡ್ತಾ ಇದ್ದೆ. ಆಮೇಲೆ ಲಿಂಗಾರೆಡ್ಡಿ ಅವರು, ಸತ್ತಳ್ಳಿ ರಾಮೇಗೌಡರು, ಪಿ ಎನ್ ರೆಡ್ಡಿ ಅವರು, ಎ ವಿ ಮುನ್ಶಾಮಣ್ಣವರು, ಎಚ್ ವಿ ದೇವರಪ್ಪನವರು, ಎ ನಾಗರಾಜ್ ಅವರು, ಕೃಷ್ಣಯ್ಯ ಶೆಟ್ಟರು ಸೇರಿ ಇನ್ನೂ ಯಾರ್ಯಾರಿದ್ರು ನನಗದು ಇರೋರು ನಾನು ನಾನು ನೆನಪು ಬಂದ ಮೇಲೆ ನಾನು ಹೇಳ್ತಾ ಇದ್ದೀನಿ. ಈ ತಾಲೂಕಿನ ಶಾಸಕರಾಗಿ ಕೆಲಸ ಮಾಡಿದಂಥ ಮಹನೀಯರು. ನಮ್ಮ ಮಾಲೂರು ತಾಲೂಕು ಇತಿಹಾಸ ಏನಂದ್ರೆ, ಚುನಾವಣೆ ಆದಮೇಲೆ ವೈಯಕ್ತಿಕವಾಗಿ ಯಾರಿಗೂ ತೊಂದರೆ ಕೊಡೋದು, ಮತ್ತು ವೈಯಕ್ತಿಕವಾಗಿ ಅವರಿಗೆ ಬೇರೆ ರೀತಿಯಲ್ಲಿ ಅವ್ರು ತೊಂದರೆ ಕೊಡಬೇಕಂತ ಯೋಚನೆ ಮಾಡುವಂಥ ಒಂದು ದಿನಗಳು ನಾನು ನೋಡಿಲ್ಲ ನಾನು ನೋಡಿಲ್ಲ ತುಂಬ ಅನ್ಯೋನ್ಯವಾಗಿ ಶಾಂತಿಯುತವಾಗಿ ಎಲೆಕ್ಷನ್ ಆದಮೇಲೆ ಡೆವಲಪ್ಮೆಂಟ್ಸ್ ಬಗ್ಗೆ ಗೆದ್ದವರು ಯೋಚನೆ ಮಾಡ್ಕೊಂಡು ಹೋಗೋರು, ಇನ್ನೆಲ್ಲರೂ ಕೂಡ ಪಕ್ಷಾತೀತವಾಗಿ ಫ್ರೆಂಡ್ಲಿ ಸಂಬಂಧಗಳು ಬೆಳೆಸ್ಕೊಳ್ಳೋದು, ಫ್ರೆಂಡ್ಲಿ ಇರೋದು, ಇದು ನಮ್ಮ ಮಾಲೂರು ತಾಲೂಕಿನ ಇತಿಹಾಸ ಇದೆ. ಈಗ ನಾವು ಮಾಡಿದ ತಪ್ಪು, ನಾವೇ ಮಾಡಿದಂಥ ತಪ್ಪನ್ನ ನಾವೇ ಅನುಭವಿಸ್ಬೇಕಾಯ್ತು. ಸಂಬಂಧ ಇಲ್ದವ್ರನ್ನ ಹೊಸಕೋಟೆ ತಾಲೂಕಿಂದ ಕರ್ಕೊಂಬಂದ್ವಿ ನಾವು. ಇವತ್ತು ಏಯ್ ಅವರೆಲ್ಲ ಕರ್ಕೊಂಬಂದಿದ್ದು ಅಂತಾರೆ, ದೇವ್ರು ನೋಡ್ಕೊಂಡು ತಾಲೂಕಿನ ಜನ ಹೇಳ್ತಾರೆ. ಹೊಸಕೋಟೆ ತಾಲೂಕಿಂದ ಕರ್ಕೊಂಬಂದ್ವಿ, ಎಮ್ ಎಲ್ ಎ ಮಾಡಿದ್ವಿ. ಎಮ್ ಎಲ್ ಎ ಆದಮೇಲೆ ಯಾರ್ಯಾರು ಕರ್ಕೊಂಬಂದ್ರು ಅವ್ರು ಯಾರು ಉಳಿಸ್ಕೊಳಕ್ಕಾಗ್ಲಿಲ್ಲ. ಅದನ್ನ ನಾನು ಒಬ್ಬ, ನಾನು ಎಮ್ ಎಲ್ ಎ ಆಗಬೇಕು ಅಂತ ಇರಲಿಲ್ಲ.
ನಾವು ಕರ್ಕೊಂಬಂದಂಥ ಎಮ್ ಎಲ್ ಎ ಗೌರವವಾಗಿದ್ದಿದ್ರೆ ಚಿಕ್ಕ ವಯಸ್ಸು ಇನ್ನು ನಾಲ್ಕರಿಂದ ಐದು ಸಾವಿರ ಎಮ್ ಎಲ್ ಎ ಆಗ್ಬೋದಾಗಿತ್ತೇನೋ. ಆದರೆ ಆ ದೊಡ್ಡಸ್ಕಿ ಗೊತ್ತಿಲ್ಲದೆ ಹೊಸಕೋಟೆ ರಾಜಕಾರಣನ ಇಲ್ಲಿ ಮಾಲೂರು ತಾಲೂಕಲ್ಲಿ ಮುಂದುವರ್ಸಕ್ಕೆ ಬಂದಾಗ ಹೊಸಕೋಟೆಯಿಂದ ಕರ್ಕೊಂಬಂದ್ವಿ, ಇಂಥ ತಾಲೂಕಲ್ಲಿ ಅವಕಾಶ ಮಾಡಿಕೊಟ್ವಿ. ಕಡ್ದೇ ಇದ್ದಿದ್ರೆ ನನ್ನ ಊರೆಲ್ಲ ನನ್ನ ತಾಲೂಕಲ್ಲಿ ಕೂಡ ತಿರಸ್ಕರಿಸ್ತಾ ಇದ್ರು. ನನ್ನ ಯಾರು ಕೂಡ ನನ್ನ ತಾಲೂಕು ಜನ ತಿರಸ್ಕರಿಸಿಲ್ಲ, ನನ್ನ ಬೆಳೆಸ್ಕೊಂಬಂದಿದ್ದಾರೆ, ನನ್ನ ತಾಲೂಕಿನ ಜನ ಬೆಳೆಸಿದ್ದಾರೆ, ನನ್ನ ಹೊಸಕೋಟೆಯವರೆಲ್ಲ ಬೆಳೆಸಿರೋದು. ನನಗೆ ನಂಬಿಕೆ ಇದೆ, ನಾಳೆ ಕೌಂಟಿಂಗಲ್ಲಿ ನನ್ನ ಜನ ಗೆಲ್ಸಿರೋದು ಮತ್ತೆ ರಿಸಲ್ಟ್ ಬರ್ತದೆ. ಮೂರನೇ ಸಾರಿ ಅವ್ರು ಅವ್ರು ಏನು ಅಂದ್ಕೊಂಡವರು ಅದೆಲ್ಲ ಸುಳ್ಳಾಗ್ತದೆ. ಮೂರನೇ ಸಾರಿ ರಿಸಲ್ಟಲ್ಲೂ ಕೂಡ ನಾನು ಎಮ್ ಎಲ್ ಎ ಆಗಿ ಡಿಕ್ಲೇರ್ ಆಗ್ತದೆ. ಯಾವುದೇ ಕಾರಣಕ್ಕೂ ನನಗೆ ಆ ಭಯ ಕೂಡ ಇಲ್ಲ, ಆಮೇಲೆ ಅಧಿಕಾರ ದಾಹ ಕೂಡ ಇಲ್ಲ. ನಾನು ಆಕಸ್ಮಿಕವಾಗಿ ರಾಜಕಾರಣಕ್ಕೆ ಬಂದನು, ನನ್ನ ಹಿನ್ನೆಲೆ ರಾಜಕೀಯ ಏನು ಇರಲಿಲ್ಲ. ನಾನು ಸೃಷ್ಟಿ ಮಾಡ್ಕೊಂಡು ತೃಪ್ತಿಕರವಾಗಿದ್ದೀನಿ. ಗೆಲ್ಸವ್ರೆ ನನ್ನ ತಾಲೂಕು ಜನ, ನನ್ನ ರಾಜಕಾರಣ ನನ್ನ ತಾಲೂಕಲ್ಲಿ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಮುಂದಿನ ದಿನಗಳಲ್ಲಿ ಇದ್ರ ಪ್ರತಿಫಲ ಏನು ಅಂತೇಳಿ ಆದಷ್ಟು ಬೇಗನೆ ಕೌಂಟಿಂಗ್ ಆದಮೇಲೆ ಗೊತ್ತಾಗ್ತದೆ. ಅವು ಮುಂದೆ ಬರಲಿ, ಇಪ್ಪತ್ತೆಂಟಿಗೆ ಎಲೆಕ್ಷನ್ ಬರಬೇಕಲ್ಲ, ಈ ಎಲೆಕ್ಷನ್ ಕೌಂಟಿಂಗು ನೋಡಲಿ, ಇಪ್ಪತ್ತೆಂಟು ನೋಡಲಿ. ಇಪ್ಪತ್ತೆಂಟು ಎಲೆಕ್ಷನ್ ಮಾಲೂರು ತಾಲೂಕಿನ ಜನ ಯಾವ ರೀತಿ ತೀರ್ಮಾನ ಮಾಡ್ತಾರೆ ಅನ್ನೋ ಅದು ಕೂಡ ನೋಡಲಿ. ಮಾಲೂರು ತಾಲೂಕು ನಾನು ಅವಾಗಲೇ ಹೇಳ್ದಂಗೆ ತುಂಬ ಸೂಕ್ಷ್ಮವಾದ ಜನ, ತುಂಬ ತೂಕ ಹಾಕ್ತಾರೆ, ಎಷ್ಟು ಗೌರವವಾಗಿ ಯಾರ್ಯಾರು ಇರ್ತಾರೆ ಅಂತೇಳಿ. ಅದನ್ನ ತೀರ್ಮಾನ ಇಪ್ಪತ್ತೆಂಟರಲ್ಲೂ ಕೂಡ ಮತ್ತೆ ಕೊಡ್ತಾರೆ. ಆದರೆ ಅದಕ್ಕೆ ಮೊದಲು ರೀಕೌಂಟಿಂಗ್ ಅದು ಕೂಡ ಒಂದು ತೀರ್ಮಾನ ನೋಡ್ಲಿ ಅವರು. ನನಗೆ ನಂಬಿಕೆ ಇದೆ.
ಅವರು ಇನ್ನೊಂದು ಅನುಮಾನ
ಅಲ್ಲ ಸರ್, ನನ್ನ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಕೋರ್ಟ್ಗೆ ಹೋದ್ರೆ ಕೋರ್ಟು ಅನುದಾನ ಕೊಡಕ್ಕಾಗಲ್ಲ.
ಈಗ ನಿಮ್ಮ ರಾಜ್ಯ ಸರ್ಕಾರ ಅವಾಗ ಒಂದು ಸುಪ್ರೀಂ ಕೋರ್ಟ್ ಹೋಗಿತ್ತು, ಈಗ ಇವ್ರು ಹೋಗಿದ್ದಾರೆ. ಸೊ ಆ ತಾರತಮ್ಯ ನೀವು ಮುಂದುವರ್ತೀರಾ?
ನೋಡಿ, ಅದು ಮಾತಾಡಕ್ ಹೋದ್ರೆ ನಮ್ಮ ನಮ್ಮ ಸಿದ್ದರಾಮಯ್ಯ ಇರೋದ್ರಲ್ಲಿ ಎಲ್ಲಾ ಪಾರ್ಟಿಯನ್ನು ವಿಶ್ವಾಸ ತಗೊಂಡು ಸ್ವಲ್ಪ ಹೆಚ್ಚು ಕಮ್ಮಿ ಕೊಟ್ಕೊಂಡು ಹೋಗ್ತಾರೆ. ಆ ಥರ ನೋಡಕ್ ಹೋದ್ರೆ ಬಿಜೆಪಿ ಗೌರ್ಮೆಂಟ್ ಅಲ್ಲಿ ಮೂರು ಮುಕ್ಕಾಲು ವರ್ಷ ನಾನು ಎಮ್ ಎಲ್ ಎ ಇದ್ದೆ. ಆ ಬೆಂಗಳೂರಿಂದ ಮಾಲೂರು ಬರೋ ರೋಡಿಗೆ ಗುಳಿ ಮುಚ್ಚಕ್ಕೆ ದುಡ್ಡು ಕೊಡ್ಲಿಲ್ಲ ನನಗೆ. ಆ ಬೆಂಗಳೂರಿಂದ ಮಾಲೂರು ಐದಾರು ಕಿಲೋಮೀಟರ್ ಆ ಗುಳಿ ಮುಚ್ಚಕ್ಕೆ ದುಡ್ಡು ಕೊಡ್ಲಿಲ್ಲಪ್ಪ. ಮಾಲೂರು ತಾಲೂಕಲ್ಲಿ ಎಲ್ಲ ಹೋಗ್ಬಿಟ್ಟಿತ್ತಪ್ಪ. ಎಲ್ಲಿ ಕೊಟ್ರಿ? ಆಯ್ತಪ್ಪ, ಬಿಜೆಪಿ ಸರ್ಕಾರ ಇತ್ತು, ಬಿಜೆಪಿ ಏ ನಮ್ಮದೇ ಅಂತ ಇದ್ರು, ಎಂ ಪಿ ಅವರಿದ್ರು, ಯಾಕಪ್ಪ ನಾನು ಬಿಟ್ಟು ದುಡ್ಡು ತರಲಿಲ್ಲ, ಆಗ್ಲಿಲ್ಲ, ಕೊಡ್ಲಿಲ್ಲ. ಆ ಥರ ಕೆಟ್ಟದಾಗಿ ಇವತ್ತು ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಣ್ಣವರು ವಿರೋಧ ಪಕ್ಷದ ನೋಡ್ತಾ ಇಲ್ಲ. ಅವ್ರಿಗೂ ಕೂಡ ಸುಮಾರು ಅನುದಾನ ಕೊಟ್ಟಿದ್ದಾರೆ. ಆಯ್ತು, ಬಿಜೆಪಿ ಸರ್ಕಾರದಲ್ಲಿ ನಮ್ಗೇನು ದುಡ್ಡೇ ಕೊಡ್ಲಿಲ್ಲ, ನಾವು ಮುಖ್ಯಮಂತ್ರಿಗಳು ಗಲಾಟೆ ಮಾಡ್ತೀವಿ. ನಾವು ಬಿಜೆಪಿ ಸರ್ಕಾರದಲ್ಲಿ ನಮ್ಮ ಡೆವಲಪ್ ಆಗಿಲ್ಲ ನಮ್ಮ ಕ್ಷೇತ್ರಗಳು, ನಮ್ಗೆ ದುಡ್ಡು ಕೊಡಿ ಅಂತ ಕೊಡ್ಬೋದು. ಎಲ್ಲೇ ಡೆವಲಪ್ಮೆಂಟ್ಸ್ ಆಗಿರ್ಲಿಲ್ಲ, ಅವಕಾಶ ಸಿಕ್ಕಿರ್ಲಿಲ್ಲ ಅಂತ ಕಡೆ ಸ್ವಲ್ಪ ಹೆಚ್ಚಿಗೆ ಅನುದಾನ ಕೊಟ್ಟಿದ್ದಾರೆ ಅಲ್ವಾ? ಆಯ್ತು, ಬಿಜೆಪಿ ಸರ್ಕಾರ ಇದ್ದಾಗ ಬಿಜೆಪಿ ಎಂ ಎಲ್ ಎ ಕ್ಷೇತ್ರದಲ್ಲಿ ಎಷ್ಟು ದುಡ್ಡಿತ್ತು, ನಮ್ಗೆ ಎಷ್ಟು ಕೊಟ್ಟರು ನೋಡೋಣ, ತೆಗೀರಿ. ನಮ್ಮ ಸರ್ಕಾರ ಅಷ್ಟು ಮೋಸ ಮಾಡಿದೆ ಅಷ್ಟೇ ತಾನೇ, ಏನಿಲ್ಲಲ್ಲ ಅಂತ ಹೇಳಿದ್ರಲ್ಲ. Supreme court election commissioner commissioner ಎಲ್ಲಿ? ಡೆಲ್ಲಿ. ಅಲ್ಲಿಂದ ಅಬ್ಸರ್ವರ್ಸ್ ಹಾಕ್ತಾರೆ. ನಿನ್ನ ಡಿ ಸಿ, ನಮ್ಮ ಅಧಿಕಾರಿಗಳು, ನಮ್ಮ ಸರ್ಕಾರ, ನೀವು ಹೇಳ್ತಾ ಇದ್ರಲ್ಲ, ನಮ್ಮ ಸರ್ಕಾರ, ನಮ್ಮ ಜಿ ಡಿ ಸಿ, ನಮ್ಮ ಎಸ್ ಪಿ, ನಮ್ಮ ಅಧಿಕಾರಿ, ನಮ್ಮ ಸರ್ಕಾರದಲ್ಲಿರುವಂಥ ಅಧಿಕಾರಿಗಳು ಯಾರು ಕೂಡ ಮೇಲೆ ಹಾಕಡಕ್ಕೆ ಹೋಗಲ್ಲ ಸುಪ್ರೀಂ ಕೋರ್ಟ್ ಆರ್ಡರ್ನ. ಇವತ್ತು ದೇಶ ನೋಡ್ತಾ ಇದೆ, ದೇಶ ನೋಡ್ತಾ ಇದೆ ಇದನ್ನ. ಆಮೇಲೆ ಸೆಂಟ್ರಲ್ ಎಲೆಕ್ಷನ್ ಕಮಿಷನರ್ ಇದನ್ನ ಅಬ್ಸರ್ವೇಷನ್ ಇದೆ. ಯಾರು ರಿಸ್ಕ್ ತಗೊಂಡೋಗಿ ಹೋಗ್ತಾರೆ? ಸುಮ್ಮನೆ ಹೇಳ್ಕೊಳಕ್ ಬಲೆ ಚೆನ್ನಾಗಿರ್ತದೆ. ಅಷ್ಟು ಸಲೀಸಾಗಿ ಯಾರು ಕೂಡ ನಮ್ಮ ಪ್ರಯತ್ನ ಕೂಡ ಇಲ್ಲ. ನಮ್ಗೇನಂದ್ರೆ ರೀಕೌಂಟಲ್ಲಿ ಗೆದ್ದೇ ಗೆಲ್ತೀವಿ, ರೀಕೌಂಟ್ ಅರ್ಜೆಂಟ್ ಮಾಡಬೇಕು ಅಂತೇಳಿ ನಮ್ಮ ಸರ್ಕಾರ.
ರೀಕೌಂಟಿಂಗ್ ಅಲ್ಲಿ
ಅಲ್ಲ, ಈಗ ನಾನು ಹೇಳೋದು
ಸಿಸ್ಟಮ್ಯಾಟಿಕ್ ಆಗಿಲ್ಲ.
ವಿ ವಿ ಪ್ಯಾಟ್ ಇದೆಯಲ್ಲ, ವಿ ವಿ ಪ್ಯಾಟಲ್ಲಿ ಕೌಂಟಿಂಗ್ ಆಗಿದೆಲ್ಲ ಅಲ್ಲಪ್ಪ. ಪ್ರತಿ ಬೂತಲ್ಲಿ ಏಜೆಂಟ್ ಇದಾರಲ್ಲ, ಏಜೆಂಟ್ ಇರೋ ಜವಾಬ್ದಾರಿ ಯಾರ್ದು? ಯಾರ್ದಪ್ಪ? ಆ ಕ್ಯಾಂಡಿಡೇಟ್, ಆ ಪಕ್ಷದ ಕ್ಯಾಂಡಿಡೇಟ್. ಏಜೆಂಟ್ ಕಳ್ಸೋದು ನಮ್ದು, ಏಜೆಂಟ್ ಆ ಟೇಬಲ್ ಕೂತ್ಕೊಳ್ಳೋದು ಅವ್ರ ಜವಾಬ್ದಾರಿ ಅಲ್ವಾ? ಎಷ್ಟು ಜನ ಏಜೆಂಟ್ ಇದ್ರು, ಎಷ್ಟು ಜನ ಏಜೆಂಟ್ ಇಲ್ಲ. ಏಜೆಂಟ್ಗಳು ಎಲ್ಲರೂ ಇರಬೇಕು, ಇದ್ರೇನೆ ಕೌಂಟಿಂಗ್ ಮಾಡಬೇಕು ಅಂತೇಳಿ ಇಲ್ಲ ನಿಯಮದಲ್ಲಿ. ಏನಪ್ಪ, ಕೆಲವರು ಇರ್ತಾರೆ, ಕೆಲವರು ಇರಲ್ಲ. ಈಗ ನಮ್ಮಲ್ಲಿ ಕೆಲವು ಬೂತ್ಗಳಲ್ಲಿ, ಎಲ್ಲ ಬೂತ್ಗಳಲ್ಲಿ ನಮ್ಮಲ್ಲಿ ನಮ್ಮ ಕೌಂಟಿಂಗ್ ಒಂದು ಟೋಟಲ್ ಮಾಡ್ತಾರೆ ಪ್ರತಿ ಪ್ರತಿ ರೌಂಡ್ಸ್. ಪೋಸ್ಟ್ ಬ್ಯಾಲೆಟ್ ನಮ್ದು ಎಷ್ಟು, ಅವ್ರದ್ದು ಎಷ್ಟು, ಇನ್ವಾಲ್ವ್ ಎಷ್ಟು, ನಮ್ಮ ಹತ್ರ ಲೆಕ್ಕ ಇದೆ. ಆಮೇಲೆ ರೌಂಡ್ ವಾರ್, ಟೇಬಲ್ ವಾರ್ ನಮ್ಮ ಹತ್ರ ಕೂಡ ನಮ್ಮ ಏಜೆಂಟ್ ಬರ್ಕೊಂಡು ನಾವು ಕೂಡ ಒಂದು ಪಟ್ಟಿ ಇಟ್ಕೊಂಡಿದ್ವಿ ಏನಪ್ಪ. ಆಮೇಲೆ ಅಫ್ಸಿಯಲ್ ಆಗಿ ಮಾಡಿರುವಂಥದ್ದು, ನಮ್ಮ ಪಟ್ಟಿ ಇರುವಂಥದ್ದು ಡಿಫ್ರೆನ್ಸೇ ಇಲ್ಲ, ಮ್ಯಾಚ್ ಆಗ್ತಾ ಇದೆ. ನಮ್ಮೂರು ಸೀರಿಯಸ್ ಆಗಿ ಎಲ್ಲ ಕೌಂಟ್ ಮಾಡಿದ್ದಾರೆ. ಪ್ರತಿಯೊಂದು ಟೇಬಲ್ ಟೇಬಲ್ ಕೂಡ ನಮ್ಮ ಏಜೆಂಟ್ ಹತ್ರ ಯಾವ್ಯಾವ ರೌಂಡ್ಸ್ ಅಲ್ಲಿ, ಯಾವ್ಯಾವ ಬೂತ್ ಅಲ್ಲಿ, ಯಾವ ವಿ ವಿ ಪ್ಯಾಟ್ ಅಲ್ಲಿ ಎಷ್ಟು ಬಂದಿದೆ ಅಂತೇಳಿ ಕೌಂಟ್ ಇದೆ. ಅದ್ರ ಪ್ರಕಾರ ಕರೆಕ್ಟ್ ಇದೆ. ನಾಳೆ ಹೇಳ್ತೀನಿ, ನಮ್ಮಲ್ಲಿ ಆ ಥರ ಬರಲ್ಲ. ಆ ಥರ ಏನಾನ ಆಗೋ ಚಾನ್ಸಸ್ ಇಲ್ಲ.
ಅಂದ್ರೆ ಅವರು ಮೈನ್ ಹೇಳ್ತಾ ಇದ್ದಾರೆ.
ಸಾಧ್ಯನಾ? ಸಾಧ್ಯನಾ? ಇದೆಲ್ಲ ಮಾಡಕ್ ಆಗ್ತದ? ಎಷ್ಟು ಜನ ಇರ್ತಾರಪ್ಪ, ಎಷ್ಟು ಜನ ಏಜೆಂಟ್ ಇರ್ತಾರಪ್ಪ? ಹದಿನಾಲ್ಕು ಜನ ಕ್ಯಾಂಡಿಡೇಟ್ ಅಲ್ವಾ? ಎಷ್ಟು ಜನ ಎಷ್ಟು ಜನ ಏಜೆಂಟ್ಸು? ಆಯ್ತಪ್ಪ, ಸೀರಿಯಲ್ ನಂಬರ್ ಒಂದು ನಂದು ಅಲ್ವಾ, ಎರಡು ಬಿ ಜೆ ಪಿ ಅಲ್ವಾ, ಜೆ ಡಿ ಎಸ್ ಇರ್ತದೆ, ಇಂಡಿಪೆಂಡೆನ್ಸ್ ಇರ್ತದೆ. ಯಾವನ್ ಇಂಡಿಪೆಂಡೆಂಟ್ ಕೆಳಗಡೆ ಅವ್ನು ಹೊಡೆದಾಕ್ಬಿಟ್ಟು ಅವನ ಮೇಲೆ ಸೇರ್ಸಕ್ಕಾಗ್ತದ?
ಎಲ್ಲ ಇರ್ತಾರೆ, ಯಾರು ಒಬ್ರೊಬ್ರು ಇಲ್ಲದೆ ಇರ್ಬೋದು, ಇರಲೇಬೇಕು ಅಂತಲ್ಲ. ಏಜೆಂಟ್ಸ್ ಇರಬೇಕು ಅನ್ನೋ ಜವಾಬ್ದಾರಿ ನಮ್ದು, ಕ್ಯಾಂಡಿಡೇಟ್ಸ್ ನಾವು ಕಳಿಸ್ಕೊಡಂತವ್ರು ಅಲ್ಲಿ ಇರಬೇಕು. ಇರ್ಲಿಲ್ಲ ಅಂದ್ರೆ ಕೌಂಟಿಂಗ್ ಸ್ಟಾರ್ಟ್ ಮಾಡಕ ನಿಲ್ಸಕ್ಕಾಗುತ್ತಾ? ನಾನು ಒಂದು ಮಾತು ಹೇಳ್ತೀನಿ, ಯಾವುದೇ ಕಾರಣಕ್ಕೂ ಅವ್ರು ಹೇಳ್ಕೊಡೋದೆಲ್ಲ ಎಲ್ಲ ಸುಳ್ಳಾಗ್ತದೆ. ನೋಡ್ಬಿಡ್ಲಿ, ನೋಡ್ಲಿ, ಗೊತ್ತಾಗ್ತದೆ. ಇನ್ನೊಂದು, ದೇಶದಲ್ಲಿ ಫಸ್ಟ್ ಟೈಮ್ ಇರ್ಬೇಕಿತ್ತು ನನ್ನ ಪ್ರಕಾರ.
ಅದೇ ಈಗ
ನನ್ನ ಪ್ರಕಾರ ಈ ದೇಶದಲ್ಲಿ ಅಸಿಂಧು ಮಾಡಿ ಕೌಂಟಿಂಗ್ ಮಾಡಿ ಅಂತ ಆದೇಶ ಆಗಿದ್ದು ಫಸ್ಟ್ ಟೈಮ್. ಆಮೇಲೆ ಕೌಂಟಿಂಗ್ ಮಾಡ್ತಾ ಇರೋದು ನನ್ನ ಪ್ರಕಾರ ಯಾವ್ದಾಗಿದೋ ಯಾವ್ದಿಲ್ಲೋ ನನಗೆ ಗೊತ್ತಿಲ್ಲ. ನಮ್ಮ ರಾಜ್ಯದಲ್ಲಂತೂ ಫಸ್ಟ್ ಟೈಮ್, ಕರ್ನಾಟಕ ರಾಜ್ಯದಲ್ಲಿ ಫಸ್ಟ್ ಟೈಮ್.
ಎಂ ಎಲ್ ಸಿ ಆಗಿದೆ, ಎಂ ಎಲ್ ಸಿ ಆಗಿದೆ, ಎಂ ಎಲ್ ಎ ಆಗಿದೆ.
ಯಾವುದು ಅದು ಆಗಿರೋದು ಬೇರೆ ಅದಾಗಿದೆ, ಅದು ಎಂ ಎಲ್ ಸಿ ಮುಂದುವರಿತಾವ್ರೆ, ಅರ್ಥ ಆಯ್ತಾ? ಅವರೇ ಮುಂದುವರಿತಾ ಇದ್ದಾರೆ. ಆದ್ರೆ ನಮ್ಮ ನಮ್ಮ ರಾಜ್ಯದಲ್ಲಿ ಎಂ ಎಲ್ ಎಗಳು ರೀಕೌಂಟಿಂಗ್ ಅಂತ ಆಗ್ತಾ ಇರೋದು ರೆಕಾರ್ಡ್. ಅಂತೂ ನಾನು ಹೇಳೋದು ಒಂದೇನಂದ್ರೆ, ಹೊಸಕೋಟೆಯಿಂದ ಕರ್ಕೊಂಬಂದು ಮಂಜುನಾಥ್ ಗೌಡ ಎಂ ಎಲ್ ಎ ಮಾಡಿದ್ದಕ್ಕೆ ನ್ಯಾಷನಲ್ ಫಿಗರ್ ಫಿಗರ್ ಮಾಡಕ್ ಬಿಟ್ಟ ನಾನು. ನ್ಯಾಷನಲ್ ಫಿಗರ್ ಫಿಗರ್ ಎಲ್ಲಿ ನೋಡಿದ್ರೆ ಯಾವನೊಬ್ಬ ನಂಜೇಗೌಡ, ಯಾವನೊಬ್ಬ ನಂಜೇಗೌಡ, ಹೋಗು ಇಡೀ ಬಂದ್ಬಿಡ್ತು, ಇನ್ನೆಷ್ಟು ಶ್ರೀಮಂತನಪ್ಪ. ರೇ ನಂದು ಏನು ಇಲ್ಲಪ್ಪೋ, ನಾನು ರೈತ ಮಗ ರೀ. ನಾನು ಹಣೆ ಬರೋ ರಾಜಕೀಯದಲ್ಲೆಲ್ಲ ನಮ್ಮ ತಾಲೂಕಲ್ಲಿ ಬೆಳೆಸ್ಬಿಟ್ಟವ್ರೆ, ಇಷ್ಟೆತ್ತಿಗೆ ಬೆಳೆಸ್ಬಿಟ್ಟವ್ರೆ, ನನ್ನ ಹತ್ರ ಏನು ಸಿಕ್ಲಿಲ್ಲ. ಇಡಿ ಬಂತು, ಅವಾಗ ದೊಡ್ಡ ಪ್ರಚಾರ ಆಯ್ತಾ. ಸಿ ಐ ಡಿ ಬಂತು, ಓ ಸಿ ಐ ಡಿ ಬಂದ್ಬಿಡ್ತು ಅಂತ ಅವಾಗ ಪ್ರಚಾರ ಆಯ್ತಾ. ಏನಪ್ಪ ಇವಾಗ ರೀಕೌಂಟಿಂಗು ಸುಪ್ರೀಂ ಕೋರ್ಟು ಹಸಿಂದು, ಓ ಏನು ದೇಶ ಎಲ್ಲ, ಓ ಮಾಲೂರು ಎಂ ಎಲ್ ಎ ನಂಜೇಗೌಡರು ಹಸಿಂದು ಆಗಿದ್ರಂತೆ, ರೀಕೌಂಟಿಂಗ್ ಅಂತೆ. ಏನ್ ಯಾವ ಟಿವಿ ಇಂಗ್ಲೀಷನ್ನ ಹಾಕು, ಕನ್ನಡನ ಹಾಕು, ಯಾವ್ದನ್ನ ಹಾಕು, ಅಮೇರಿಕದಿಂದ ಫೋನ್ ಮಾಡ್ತಾರೆ ನಾನು. ಅದೇನು ಬರೆದಾರೆ, ಏನು ಹಿಂಗಾಗ್ಬಿಡದೆ.
ಅಷ್ಟೊಂದು ಫೇಮಸ್ ಆಗಿದೆ ಮಂತ್ರಿ ಆದ್ರೆ
ಅದೇ ಬರೋ ನಾನು ಗ್ರಾಮ ಮಂಡಲ ಪಂಚಾಯತಿ ಮೆಂಬರ್ ಆಗಿದ್ದನ್ನು ಇಷ್ಟೆಲ್ಲ ಅವಕಾಶ ತಗೊಂಡು ಇದೆಲ್ಲ ಆಗಿದ್ದೀನಿ, ಮಂತ್ರಿ ಯಾಕ್ರಿ ಆಗ್ಬಾರ್ದಲ್ಲ? ನನ್ನ ಅನುಭವ ಎಷ್ಟು? ಗ್ರಾಮ ಪಂಚಾಯತಿ ಮೆಂಬರ್ಗಳಾಗ್ದಿದ್ದವ್ರು ಒಂದೇ ಸಾರಿ ದುಡ್ಡು ಕೊಟ್ಟು ರಿಯಲ್ ಎಸ್ಟೇಟ್ ದುಡ್ಡು ಮಾಡ್ಕೊಂಡು ಎಂ ಎಲ್ ಎಗಳಾಗ್ಬಿಟ್ಟು ಮಂತ್ರಿಗಳಾಗ್ತಾರೆ. ನನ್ನ ಗ್ರಾಮ ಪಂಚಾಯತಿ ಮಂಡಲ ಪಂಚಾಯತಿಯಿಂದ ಹಿಡಿದು ಇವತ್ತುವರೆಗೆ ಯಾವುದೂ ಸೋಲ್ ಕಂಡಿಲ್ಲ, ಯಾವ ಪೋಸ್ಟು ಬಿಟ್ಟಿಲ್ಲ. ಈ ಕೋಲಾರ ಜಿಲ್ಲೆಯಲ್ಲಿ ಕೆಳಹಂತದ ಎಲ್ಲಾ ಪೋಸ್ಟ್ಗಳು ಎಲ್ಲ ಅವಕಾಶ ನೋಡಿದ್ರೆ ನಂಜೇಗೌಡ ಒಬ್ಬರೇ ಇರ್ಬೋದು ನನ್ನ ಪ್ರಕಾರ ಕೋಲಾರ ಜಿಲ್ಲೆಯಲ್ಲಿ. ಮಂತ್ರಿ ಆದ್ರೆ ತಪ್ಪೇನದು? ಅವಕಾಶ ಬಂದ್ರೆ ಪಾರ್ಟಿ ಅವಕಾಶ ಮಾಡಿಕೊಟ್ರೆ, ಹೈಕಮಾಂಡ್ ಅವಕಾಶ ಮಾಡಿಕೊಟ್ರೆ ಮಂತ್ರಿ ಕೂಡ ಆಗ್ಬೋದು.
ಎರಡೂವರೆ ವರ್ಷ.
ಹೌದು, ಕೊಡ್ಬೇಕು. ಗುಜರಾತಲ್ಲಿ ಬಿಜೆಪಿ ಎಲ್ಲ ರಾಜೀನಾಮೆ ಕೊಟ್ಟು ಹೊಸಬರು ಕೊಟ್ಟಿಲ್ವಾ? ಇವಾಗ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬರೋದಕ್ಕೆ ಸಿದ್ದರಾಮಯ್ಯವರು, ಡಿ ಕೆ ಶಿವಕುಮಾರ್ ಅವರು, ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರ ಅವರ ಸಹಕಾರದಿಂದ ಇವತ್ತು ಕಾಂಗ್ರೆಸ್ ಪಾರ್ಟಿ ನಾವು ಎಲ್ಲರೂ ಕೂಡ ಸಲೀಸಾಗಿ ಗೆದ್ಬಿಟ್ಟಿದ್ವೇನೋ? ಅಷ್ಟು ಸಲೀಸಾಗಿ ಗೆದ್ದಿದ್ದು ಕಷ್ಟಪಟ್ಟು ಎಷ್ಟು ಜನ ಎಂ ಎಲ್ ಎಗಳಾಗಿದ್ವಿ? ಎಲ್ಲ ಎಂ ಎಲ್ ಎಗಳು ಮಂತ್ರಿ ಆಗಕ್ಕಾಗ್ಲಿಲ್ಲ.
ಕೆಲವರಿಗೆಲ್ಲ ಮಂತ್ರಿಗಳಾಗವ್ರೆ. ಈಗ ಬೇರೆಯವ್ರಿಗೆ ಅವಕಾಶ ಮಾಡಿಕೊಡ್ಬೇಕಲ್ವಾ?
ಸಾಧ್ಯತೆ ಇದೆಯಾ ಸರ್ ಸಂಪುಟ ಪುನರ್ರಚನೆ?
ಹಂಡ್ರೆಡ್ ಪರ್ಸೆಂಟ್ ಸಚಿವ ಸಂಪುಟ ವಿಸ್ತರಣೆ ಮಾಡೋಂಥದ್ದು ಬೇಕು
ಡಿಸೆಂಬರ್ ಅಲ್ಲ, ಡಿಸೆಂಬರ್ ಅಲ್ಲ
ಬೇಕು. ಡಿಸೆಂಬರ್ ಅಲ್ಲಿ ಮಾಡ್ತಾರೋ ಯಾವತ್ತು ಮಾಡ್ತಾರೋ, ಹೈಕಮಾಂಡ್ ಯಾವತ್ತು ತೀರ್ಮಾನ ತಗೋದು, ನನ್ನ ಪ್ರಕಾರ ಬದಲಾವಣೆ ಮಾಡೋದು, ಹೊಸಬ್ರಿಗೆ ಅವಕಾಶ ಮಾಡಿಕೊಡೋದು, ಟೋಟಲ್ ಎಲ್ಲರೂ ತೆಗೆದು ಹೊಸಬ್ರಿಗೆ ಅವಕಾಶ ಮಾಡ್ಕೊಡೋದು.
ಸರ್, ಈಗ ಸಿಎಂ ಕೂಡ ಅದೇ ತರ ಬದಲಾವಣೆ ಆಗುತ್ತೆ.
ಸಿ ಎಂ ಬಗ್ಗೆ ನಾನು ಮಾತಾಡೋಕೆ ಹೋಗೋದಿಲ್ಲ. ಸಿ ಎಂ ಮುಖ್ಯಮಂತ್ರಿಗಳು ಹೈಕಮಾಂಡು ಅವ್ರು ಯಾವ ತರ ತೀರ್ಮಾನ ತಗೊಂಡಿದ್ದಾರೋ ನನ್ಗೆ ಗೊತ್ತಿಲ್ಲ. ಇವತ್ತು ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಬಹಳ ತುಂಬಾ ಚೆನ್ನಾಗಿದ್ದಾರೆ. ಎಲ್ಲಾ ರೀತಿಯಲ್ಲಿ ಎಲ್ಲಾ ಎಂ ಎಲ್ ಎ ಸಹಕಾರ ಕೊಡ್ತಾ ಇದ್ದಾರೆ. ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಬಗ್ಗೆ ನಾನು ಮಾತಾಡೋಕೆ ಹೋಗೋದಿಲ್ಲ, ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ. ಆದ್ರೆ ಮಂತ್ರಿಗಳ ವಿಷಯ ಬಂದಾಗ ಮಂತ್ರಿಗಳು ಬದಲಾವಣೆ ಮಾಡ್ಬೇಕು, ಟೋಟಲ್ ಬದಲಾವಣೆ ಮಾಡಬೇಕು, ಮತ್ತೆ ಹೊಸಬ್ರಿಗೆ ಅವಕಾಶ ಮಾಡ್ಕೊಡ್ಬೇಕು.
ಈಗ ಕೆ ಎಂ ಎಫ್ ಕೇಳಿದೆ.